ಈಗಾಗಲೇ ನೀವು ಸುಮಾರು 2 ಗಂಟೆಗಳಿಗೂ ಹೆಚ್ಚು ಕಾಲ ಕೂತು ಬಹಳಷ್ಟು ವಕೀಲ ಮಿತ್ರರು ಬೇರೆ ಬೇರೆ ವಿಚಾರದ ಬಗ್ಗೆ ನಿಮಗೆ ಕಾನೂನಿನ ವಿಚಾರಗಳನ್ನು ಮನವರಿಕೆ ಮಾಡಿಕೊಂಡಿದ್ದಾರೆ. ಅರ್ಥ ಆಗಿದೆ ಅಂತ ಭಾವಿಸ್ತೀನಿ, ಹೌದಲ್ವಾ? ಎಲ್ಲ ಕಾನೂನು, ಪೋಕ್ಸೋ ಕಾನೂನು ಇರ್ಬೋದು, ಆಸ್ತಿಯ ಹಕ್ಕು, ವಿವಿಧ ಲೈಂಗಿಕ ಶೋಷಣೆಗಳ ಬಗ್ಗೆ, ಎಲ್ಲ ಕಾನೂನುಗಳ ಬಗ್ಗೆ ಅವರು ವಿಸ್ತಾರವಾಗಿ ಹೇಳಿದ್ದಾರೆ. ಅವರು ಮಾತಾಡಿ ಬಿಟ್ಟಿರುವ ವಿಚಾರ ಕೆಲವೊಂದು ಸಣ್ಣ ಸಣ್ಣ ಕಾನೂನು ಬಗ್ಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಮೊದಲನೇದಾಗಿ ನಾನು ನಿಮಗೆ ಒಂದು ಪ್ರಶ್ನೆ ಹಾಕ್ಲಿಕ್ಕೆ ಇಷ್ಟಪಡ್ತೇನೆ. ಎಲ್ಲ ಒಂದು ಇಲ್ಲಿಷ್ಟು ಒಂದು ಸುಮಾರು ಒಂದು ಹತ್ರ ಹತ್ರ ಇನ್ನೂ 180ಕ್ಕಿಂತ ಜಾಸ್ತಿ ಮಹಿಳೆಯರಿದ್ದೀರಾ. ನಾವೆಲ್ಲ ಕಡೆ ಶೋಷಣೆಗಳಲ್ಲಿ ಕೂಗ್ತೇವೆ, ಮಹಿಳೆಯರಿಗೆ ಶೋಷಣೆ ಆಗ್ತಾ ಇದೆ, ಮಹಿಳೆಯರಿಗೆ ಶೋಷಣೆ ಆಗ್ತಾ ಇದೆ ಅಂತ ಅಲ್ವಾ? ನಾವೇ ಒಪ್ಕೊಂಡಾಗೆ ಆ ಲೈಂಗಿಕ ಶೋಷಣೆ ಆ ಮಾಡುವಂಥ ವ್ಯಕ್ತಿ ನಮ್ಗೆ ಗೊತ್ತಿದೆ ಯಾರಾಗಿರ್ತಾನೆ, ಗಂಡಸು ಹುಡುಗ. ಸೊ ಆತನು ಸಹ ಒಂದು ತಾಯಿಯ ಮಗನಾಗಿರ್ತಾನೆ ಅಲ್ವಾ? ನಾವು ಯಾಕೆ ಈಗ ಬರೇ ನಮ್ಮ ಹೆಣ್ಣು ಮಕ್ಕಳು ಮನೆಯಲ್ಲಿರುವ ಹೆಣ್ಣಿಗಷ್ಟೇ ನಾವು ಕಟ್ಟುಪಾಡುಗಳನ್ನು ಹಾಕೋದ್ರ ಜೊತೆಗೆ ನಮ್ಮ ಗಂಡು ಮಗನಿಗೂ ಯಾಕೆ ನಾವು ಕಟ್ಟುಪಾಡುಗಳನ್ನು ಹಾಕಬಾರ್ದು? ಮಗನೇ, ನೀನು 6 ಗಂಟೆ ನಂತರ ಆಚೆ ಈಚೆ ಸುತ್ತಾಡಬಾರ್ದು, ಮನೆಗೆ ನೀಟಾಗಿ ಬರಬೇಕು. ಯಾಕಮ್ಮ ಕೇಳ್ತಾನೆ. ಹೇಗೆ ಹೇಳೋದಪ್ಪ, ನೀನು ನಿನ್ನ ಫ್ರೆಂಡ್ಸ್ ಜೊತೆ ಸೇರಿ ಯಾರೋ ಹುಡುಗಿನೂ ರೇಪ್ ಮಾಡಿದರೆ ಜೈಲಿಗೆ ಹೋಗ್ತೀಯಾ, ನಮ್ಮ ಮಾನ ಮರ್ಯಾದೆ ಹೋಗುತ್ತೆ, ಕೆಟ್ಟ ಹೆಸರು ಬರುತ್ತೆ, ನಿಂಗೆ ಹೆಣ್ಣು ಕೊಡಲ್ಲ ಹೇಳ್ಬೋದಲ್ವಾ? ಅಲ್ವಾ? ಅವನು ಏನು ಮಾಡಿದ್ರು ಸರಿ ಅಂತಹ ಧೋರಣೆ ಇದೆ. ಈಗಾಗಲೇ ನಾವು ಚರ್ಚೆ ಮಾಡಿದ್ವಿ, ನಮಗೆ ಫಸ್ಟ್ ಹುಟ್ಟುವ ಮಗು ಗಂಡು ಬೇಕು ಅಂತ ನಾವು ಬಯಸ್ತೀವಿ. ಖಂಡಿತ ಅದು ಇರ್ಬೋದು, ಸುಳ್ಳಂತ ಹೇಳೋದು ಬೇಡ, ಸತ್ಯ ಇರ್ಬೋದು. ಆದರೆ ನಾವು ಇವತ್ತೇನು ಮಾಡ್ತೀವಿ, ನಮ್ಮ ಮಗ ಗಂಡು ಆ ಧೋರಣೆ ಇದೆಯಲ್ಲ ಮನೆಯಲ್ಲಿ ಕೆಲವೊಂದು ವಕೀಲರುಗಳು ಹೇಳಿದರು, ನಾವು ಅದಕ್ಕೆ ನಾವು ಸಂಸ್ಕಾರ ಅಂತ ಹೇಳ್ತೀವಿ, ಮಾನವೀಯ ಮೌಲ್ಯಗಳು ಮನೆಯಿಂದ, ನಮ್ಮ ಮನೆಯಿಂದ ಪ್ರಾರಂಭ ಮಾಡಬೇಕಲ್ವಾ? ಒಂದು ಹೆಣ್ಣಿಗೆ ಯಾವ ರೀತಿ ನಾವು ಒಳ್ಳೆಯ ಸಂಸ್ಕಾರಯುತವಾಗಿ ಅವಳು ಬೆಳಿಬೇಕು, ಮುಂದೆ ಹೋದಂಥ ಮನೆಯನ್ನು, ಮದುವೆಯಾಗಿ ಹೋದಂಥ ಮನೆಯಲ್ಲಿ ಸಹ ಅವಳಿಗೆ ಒಳ್ಳೆಯ ಹೆಸರಿರಬೇಕು, ಆ ಮನೆಯನ್ನು ಬೆಳಗಬೇಕು ಅಂತ ನಾವು ಹೇಗೆ ಆಶಿಸ್ತೇವೋ ನಮ್ಮ ಮಗನಿಗೂ ಅಂಥ ಕಟ್ಟುಪಾಡುಗಳು ಬೇಡವಾ? ಅವನಿಗೂ ಸಹ ಅಂಥ ಸಂಸ್ಕಾರ ಬೇಡವಾ? ಸೊ ತಾಯಿಯಾದವರು ನಾವು ಈ ನಿಟ್ಟಿನಲ್ಲಿ ಮುಂದುವರಿಬೇಕು. ನಮ್ಮ ಭಾಷಣದಲ್ಲಿ ನಾವೆಲ್ಲವೂ ಏನು ಹೇಳ್ತೀವಿ, ನಾವು ಮಹಿಳೆ ಉನ್ನತೀಕರಣ, ಮಹಿಳೆ ಸಬಲೀಕರಣ ಹೊಂದಿದ್ದಾಳೆ, ಎಲ್ಲವೂ ಹೋರಾಟ. ಇವತ್ತು ಇಷ್ಟೆಲ್ಲ ಕಾನೂನು ಕಾಯ್ದೆಗಳು ಆಗ್ತಾ ಇದೆ, ಎಲ್ಲವೂ ಆಗ್ತಾ ಇದೆ. ನಮಗೆ ನಾವು ಕಡಿವಾಣಗಳನ್ನು ಸಹ ಹಾಕ್ತಾ ಇದ್ದೀವಿ. ಆದರೆ ನಿಜವಾಗಿ ಆ ಕಡಿವಾಣಗಳ ಅವಶ್ಯಕತೆ ಇದೆಯಾ? ನಮಗೆ ಪುರುಷರೊಂದಿಗೆ ಬರೀ ಸ್ಪರ್ಧೆ ಮಾಡಿ ಅಷ್ಟೇ ನಾವು ಉನ್ನತೀಕರಣ ಹೊಂದಬೇಕಾ? ಅವರನ್ನು ಎದುರಿಸಿ ಅವರಿಗೆ ಪುರುಷ ಪ್ರಧಾನ ಸಮಾಜ ಇತ್ಯಾದಿ ಇತ್ಯಾದಿ ಹೇಳಿಯೇ ನಮ್ಮ ಅಸ್ತಿತ್ವವನ್ನು, ಅಸ್ಮಿತೆಯನ್ನು ಉಳಿಸ್ಕೊಳ್ಬೇಕಾ? ಅದಿಲ್ಲದೆ ಆಗೋದಿಲ್ವಾ? ನಮ್ಮ ಅಸ್ತಿತ್ವ, ನಮ್ಮ ಅಸ್ಮಿತೆಯನ್ನು ಉಳಿಸ್ಲಿಕ್ಕೆ ಆಗ್ತಾ ಇಲ್ವಾ?
ಖಂಡಿತ ಸಾಧ್ಯ ಇದೆ ಅಲ್ವಾ? ನಮಗೆಲ್ರಿಗೂ ಗೊತ್ತಿದೆ. ಈಗ ಹೊಸದಾಗಿ 2013ರಲ್ಲಿ ಒಂದು ಕಾಯ್ದೆ ಬಂತು. ಇದನ್ನು ಅವ್ರು ಯಾರು ಹೇಳಲಿಲ್ಲ, ಅದಕ್ಕೆ ನಿಮಗೆ ಹೇಳಕ್ಕೆ ಇಷ್ಟಪಡ್ತೇನೆ. ಕೆಲಸದ ಸ್ಥಳದಲ್ಲಿ ಮಹಿಳೆಗೆ ಲೈಂಗಿಕ ಕಿರುಕುಳ ಆಗದಾಗೆ ಒಂದು sexual harassment of women at work place, ಕೆಲಸದ ಸ್ಥಳದಲ್ಲಿ ಮಹಿಳೆಗೆ ಲೈಂಗಿಕ ಕಿರುಕುಳ ತಡೆ ಕಾಯ್ದೆ ಅಂತ 2013ರಲ್ಲಿ ಒಂದು ಕಾಯ್ದೆ ಬಂತು. ಆ ಕಾಯ್ದೆಗೊಂದು ಈಗ ರಾಮಾಯಣ ಮಹಾಭಾರತ ಹೇಗೆ ಹಿಸ್ಟ್ರಿ ಇದೆಯೋ ಅದೇ ರೀತಿ ಬೇರೆ ಬೇರೆ ಕಾನೂನು ಕಾಯ್ದೆಗಳಾಗಲಿಕ್ಕೂ ಅದರದ್ದೇ ಒಂದು ಇತಿಹಾಸ ಇದೆ.